ಸವಿತಾ ಮನೆಯಿಂದ ಹೊರಡುವಾಗಲೇ ಅನಂತನ ಜೊತೆ ಕಸಿವಿಸಿ. ಗಂಡು ಹುಡುಗ, ಜವಾಬ್ದಾರಿ ಇಲ್ಲದೆ ಬೇಕಾಬಿಟ್ಟಿ ತಿರುಗಾಡ್ತಾ ಇರೋದು ಅವಳಿಗೆ ಬೇಸರದ ಸಂಗತಿ. ದಿನಾನೂ ಆ ವಿಷಯಕ್ಕಾಗಿ ಜಟಾಪಟಿ. ಅವನ ಸ್ವಭಾವದಲ್ಲೇನೂ ಬದಲಾವಣೆ ತಂದಿರಲಿಲ್ಲ. ಮೂವತ್ತು ಪೈಸೆ ಬಸ್ಸಿಗ್ಯಾಕೆ ಕೊಡಬೇಕೆಂದು ನಡೆದೇ ಹೊರಟಿದ್ಲು. ಎರಡು ದಿನ ತಂದೆ ಜ್ವರದಲ್ಲಿ ಮಲಗಿಬಿಟ್ಟಿದ್ರು. ಆಸ್ಪತ್ರೆ ಅಂತ ಓಡಾಡಿದ್ದು ಆಗಿತ್ತು. ಮುಖದ ಮೇಲೆ ಮೂಡಿದ ಬೆವರುಗಳನ್ನು ಕರ್ಚೀಫ್ನಿಂದ ಒತ್ತಿಕೊಂಡ ಸವಿತಾ ಗೇಟ್ ತೆಗೆದುಕೊಂಡು ಒಳಗೆ ಹೆಜ್ಜೆ ಹಾಕಿದ್ಲು. ಕಾಂಟ್ರಾಕ್ಟರ್ ಶ್ರೀನಿವಾಸಯ್ಯನವರನ್ನು ಅವಳು ನೋಡೇ ಇರಲಿಲ್ಲ. ಆದರೂ ಅವಳಿಗೇನೂ ಸಂಕೋಚವಿರಲಿಲ್ಲ. ಬಾಗಿಲಲ್ಲೇ ನಿಂತು ಒಂದು ಗಳಿಗೆ ಯೋಚಿಸಿದ್ಲು. ಯಾರೂ ಕಾಣಲಿಲ್ಲ. ಗಂಟಲು ಸರಿಪಡಿಸಿಕೊಂಡು ಕೆಮ್ಮದ್ಲು. ಇದೊಂದು ತರಹದ ನಾಜೂಕಿನ ಕಾಯಿಲೆ. ಕೈಯಲ್ಲಿದ್ದ ವಾಚಿನ ಕಡೆ ನೋಡಿದ್ಲು. ಎಂಟೂವರೆ ಆಗಿತ್ತು. ಎಲ್ಲ ಬೇಗ ಬೇಗ ಮುಗಿಬೇಕಾಗಿತ್ತು. ಸರ್, ಸ್ವಲ್ಪ ಜೋರಾಗಿಯೇ ಕೂಗಿದ್ಲು. ಯಾರು ಬೇಕಿತ್ತು? ಸವಿತಾ ಧ್ವನಿ ಬಂದ ಕಡೆಗೆ ತಿರುಗಿದ್ಲು. ಆ ಮನೆಯ ವಿಷಯವೇನೂ ಅವಳಿಗೆ ಗೊತ್ತಿರಲಿಲ್ಲ. ತಂದೆಯ ಮಾತಿನ ಪ್ರಕಾರ ಕಾಂಟ್ರಾಕ್ಟರು ಶ್ರೀನಿವಾಸಯ್ಯನವರು ಮಧ್ಯವಯಸ್ಕರೆಂದು ಅವಳ ಲೆಕ್ಕಾಚಾರ. ಶ್ರೀನಿವಾಸಯ್ಯನವರನ್ನು ನೋಡಬೇಕಾಗಿತ್ತು. ವೇಣುಗೆ ಸ್ವಲ್ಪ ತಮಾಷೆ ಮಾಡಬೇಕೆನಿಸಿತು. ಅಪರಿಚಿತ ಹೆಣ್ಣಿನೊಡನೆ ಯಾಕೆ ಎಂದುಕೊಂಡ್ರೂ ಸುಮ್ಮನಿರಲಾಗಲಿಲ್ಲ. ನೋಡಿ, ಅಲ್ಲಿದೆ ಅವರ ಫೋಟೋ. ಬೆಳಗಿನ ಚುರುಕಿನ ಬಿಸಿಲಿನಲ್ಲಿ ನಡೆದು ಬಂದ ಸವಿತಳಿಗೆ ರೇಗಿತು. ಫೋಟೋ ಮಾತನಾಡುತ್ತಾ ತನ್ನ ಬಾಣ ತನಗೆ ತಿರುಗಿದಾಗ ವೇಣು ಸ್ವಲ್ಪ ಪೆಚ್ಚಾದ. ಆದರೂ ಅಷ್ಟಕ್ಕೆಲ್ಲ ಸೋಲೋ ಅಂತ ಆಸಾಮಿಯಲ್ಲ ಅವನು. ಮುಂದುವರಿಯುವ ಮುನ್ನವೇ ಪೂಜೆ ಮುಗಿಸ್ಕೊಂಡು ಶ್ರೀನಿವಾಸಯ್ಯ ಹೊರಗೆ ಬಂದರು. ಎತ್ತರವೂ ಅಲ್ಲದ ಕುಳ್ಳು ಅಲ್ಲದ ಮಟ್ಟವಾದ ಆಳು. ಐವತ್ತರ ಅಡಿ ದಾಟಿರ್ಬೋದು. ನಸು ಬಿಳುಪಿನ ಬಣ್ಣ, ಹೊಳಪಾದ ಕಣ್ಗಳು ಅವರ ಬುದ್ಧಿವಂತಿಕೆಯನ್ನು ಸಾರುತ್ತಿತ್ತು. ಅವರು ಪ್ರಶ್ನಿಸುವ ಮುನ್ನವೇ ಸವಿತಾ ಎರಡು ಕೈ ಜೋಡಿಸಿ, ನಮಸ್ಕಾರ, ನಾನು ಕೇಶವಯ್ಯನವರ ಮಗಳು. ನಮಸ್ಕಾರ ನಮ್ಮ. ಹೌದಾ, ಬಹಳ ಸಂತೋಷ, ಕಣ್ಣಲ್ಲೇ ಮೆಚ್ಚುಗೆ ಸೂಚಿಸಿದ್ರು. ನಿಮ್ಮ ತಂದೆ ಹೇಗಿದ್ದಾರೆ? ಕೂತ್ಕೊಳ್ಳೋಕ್ಕೂ ಮುನ್ನವೇ ಪ್ರಶ್ನಿಸಿದ್ರು. ಆಗ ತಾನೇ ದೇವರ ಪೂಜೆ ಮಾಡಿ ಬಂದಿದ್ರಿಂದ ಅವರ ಮುಖದ ಮೇಲೆ ಪ್ರಸನ್ನತೆ ಇತ್ತು. ಜ್ವರ ಇದೆ, ಅಪ್ಪ ಈ ವಿಷಯನ ನಿಮಗೆ ತಿಳಿಸ್ಬಾ ಅಂದರು. ಸಂಕೋಚಿಸುತ್ತಲೇ ಹೇಳಿದ್ಲು. ಯಾವ ಕಾರಣಕ್ಕೂ ತಂದೆ ಇಲ್ಲಿ ಕೆಲಸ ಕಳೆದುಕೊಳ್ಳೋದು ಅವಳಿಗೆ ಇಷ್ಟವಿಲ್ಲ. ಅದು ಬಿಟ್ಟರೆ ಅವರ ಜೀವನಕ್ಕೆ ಭದ್ರತೆಯೇ ಇಲ್ಲದಂತಾಗಿತ್ತು. ಕೂತ್ಕೋ ಮಗು, ದೀರ್ಘವಾಗಿ ನೋಡುತ್ತಾ ಹೇಳಿದ್ರು. ಅವರಿಗೆ ಆ ವಯಸ್ಸಿನ ಮಗಳಿರಬೇಕಾಗಿತ್ತು. ಅವಳ ಅಕಾಲದ ಮರಣ ಅವರನ್ನು ಬಹಳಷ್ಟು ಘಾಸಿಗೊಳಿಸಿತು.
ಅವರು ವ್ಯಥೆಗೊಂಡ ಮುಖ ನೋಡಿ ಸವಿತಾಳಿಗೆ ಕಸಿವಿಸಿಯಾಯಿತು. ಯಾಕಪ್ಪ ಹೀಗೆ? ಸ್ವಲ್ಪ ಹೊತ್ತು ಯೋಚಿಸಿದ್ಲು. ತಾವು ಕೂತ ಸೋಫಾಕ್ಕೆ ಒರಗಿದ ಶ್ರೀನಿವಾಸಯ್ಯ ಡಾಕ್ಟ್ರು ಏನು ಹೇಳಿದ್ರು? ನಿಧಾನವಾಗಿ ಕೇಳಿದ್ರು. ಸಾಧಾರಣ ಜ್ವರ ಅಂದರು. ಕೈಯಲ್ಲಿ ಬೆವರಿನಿಂದ ತೊಯ್ದ ಪರ್ಸನ್ನು ಬೇರೆ ಕೈಗೆ ಬದಲಾಯಿಸುತ್ತಾ ಹೇಳಿದ್ಲು. ಅವಳು ಆದಷ್ಟು ಬೇಗ ಇಲ್ಲಿಂದ ಹೋಗಬೇಕಾಗಿತ್ತು. ಮನೆಯಲ್ಲಿ ಹತ್ತಾರು ತಾಪತ್ರಯಗಳು. ಅಪ್ಪ ಹುಷಾರಾಗಿ ಬರೋವರೆಗೂ ಸಂಜೆ ವೇಳೆ ಬಂದು ನಿಮ್ಮ ಕೆಲಸ ಮಾಡಿಕೊಡ್ಲಾ? ಶ್ರೀನಿವಾಸಯ್ಯನವರು ಆಶ್ಚರ್ಯದಿಂದ ಅವಳ ಕಡೆ ನೋಡಿದ್ರು. ಕೇಶವಯ್ಯ ಬಹಳ ಸಂಕೋಚದ ಪ್ರಾಣಿ. ಮನೆಯ ವಿಷಯದ ಬಗ್ಗೆ ಮಾತನಾಡುತ್ತಲೇ ಇರಲಿಲ್ಲ. ಮಾತಿನ ಸಂದರ್ಭದಲ್ಲಿ ಮಗಳಿರುವ ಸಂಗತಿಯನ್ನು ಹೇಳೇ ಇರಲಿಲ್ಲ ಎಂದು ಕಣ್ಣೀರು ನುಡಿದರು. ನಾನು ಮ್ಯಾಥಮೆಟಿಕ್ಸ್ ಸ್ಟೂಡೆಂಟ್, ಪೂರ್ಣವಾಗಿ ಇಲ್ಲದಿದ್ದರೂ ಅಲ್ಪ ಸ್ವಲ್ಪವಾದರೂ ತಪ್ಪಿಲ್ಲದೆ ಮಾಡಬಲ್ಲೆ, ಪೂರ್ಣ ಆತ್ಮವಿಶ್ವಾಸದಿಂದ ಹೇಳಿದ್ಲು. ತಂದೆಯ ಬಳಿ ಈ ಮಾತನ್ನು ಹೇಳಿರಲಿಲ್ಲ. ಇದನ್ನು ತಾನಾಗಿ ನಿರ್ಧಾರ ತೆಗೆದುಕೊಂಡಿದ್ಲು. ಮುಖದಲ್ಲಿ ಮುಗುಳು ನಗೆ ಅರಳಿಸಿದ್ರು ಶ್ರೀನಿವಾಸಯ್ಯ. ಸವಿತಾಳ ಬಗ್ಗೆ ಅವರಿಗೆ ಮೆಚ್ಚುಗೆ ಮೂಡಿತು. ಹೆಣ್ಣಾದರೂ ಆತ್ಮವಿಶ್ವಾಸದಿಂದ ದುಡಿಬಲ್ಲೆ ಎನ್ನುವ ಕೆಚ್ಚೆದೆ ಇದೆಯಲ್ಲ ಎಂದು ಸಂತೋಷಗೊಂಡ್ರು. ಅವರು ಮಾತನಾಡುವ ಮುನ್ನವೇ ಎದ್ದು ನಿಂತಲು. ಸಾಯಂಕಾಲ ಬರ್ತೀನಿ. ಈ ಚುರುಕಿನ ಹುಡುಗಿಯ ಬಗ್ಗೆ ಶ್ರೀನಿವಾಸಯ್ಯನವರಿಗೆ ಮೆಚ್ಚುಗೆ ಮೂಡಿತು. ಸ್ವಲ್ಪ ಕೂತ್ಕೋ, ನಿನ್ನ ಬಗ್ಗೆ ನಾನು ಏನೂ ತಿಳ್ಕೊಳ್ಳೇ ಇಲ್ಲ. ಈಗ ಅವರ ಒತ್ತಾಯಕ್ಕೆ ಮಣಿದು ಅವಳು ಕೂತ್ಕೊಳ್ಳುವಂತೆ ಇರಲಿಲ್ಲ. ಲಾಯರ್ ಶಂಭುನಾಥ್ ಅವರ ಆಫೀಸ್ಗೋಗಿ ಟೈಪ್ ಮಾಡಿ ಅಲ್ಲಿಂದಲೇ ಕಾಲೇಜಿಗೆ ಹೋಗಬೇಕಾಗಿತ್ತು. ದಯವಿಟ್ಟು ಕ್ಷಮಿಸಿ ಸರ್, ಸಾಯಂಕಾಲ ಬರ್ತೀನಲ್ಲ. ಸರಿ ಎಂದು ತಲೆ ಅಲ್ಲಾಡಿಸಲೇಬೇಕಾಯಿತು ಶ್ರೀನಿವಾಸಯ್ಯ. ಬಂದಷ್ಟೇ ವೇಗವಾಗಿ ಸರಿದು ಹೋಗ್ಬಿಟ್ಲು. ಶ್ರೀನಿವಾಸಯ್ಯ ಸವಿತಾ ಓದತ್ತಲೇ ನೋಟ ಆರಿಸಿ ದಿಟ್ಟುಸಿರು ಬಿಟ್ರು. ಹುಟ್ಟು ಶ್ರೀಮಂತಿಕೆಯಲ್ಲಿ ಬೆಳೆದು ಬರಲಿಲ್ಲ ಶ್ರೀನಿವಾಸಯ್ಯ. ತಾಯಿ ತಂದೆ ಸತ್ ಮೇಲೆ ಅನಾಥವಾಗಿ ಅಲ್ಲಲ್ಲಿ ಅಲೆದಾಡಿ ಹೈಸ್ಕೂಲ್ವರೆಗೂ ಬಂದರು. ಮುಂದಕ್ಕೆ ಓದೋದು ಅವರಿಂದ ಆಗಲೇ ಇಲ್ಲ. ಆಗ ತಿಳಿದವರು ಅಷ್ಟಿಷ್ಟು ಸಂಬಂಧ ಎನಿಸಿಕೊಂಡವರು ಕಾಂಟ್ರಾಕ್ಟ್ ಮುನಿಸ್ವಾಮಿಯ ಹತ್ತಿರ ಸೇರಿಸಿ ಕೈ ತೊಳೆದುಕೊಂಡ್ರು. ಅವರು ಹೇಳಿದ ಸಣ್ಣ ಪುಟ್ಟ ಕೆಲಸಗಳನ್ನು ಮಾಡಿಕೊಂಡು ಮೇಷ್ಟ್ರು ಕೆಲಸ ಗಿಟ್ಟಿಸ್ಕೊಂಡಿದ್ದು. ಪ್ರಾಮಾಣಿಕತೆ ಸಾಮರ್ಥ್ಯದಿಂದ ಮೇಲೇರಿದರು. ದೊಡ್ಡ ಮನುಷ್ಯ ಮುನಿಸ್ವಾಮಿ ಆತಂಕ ಅಸೂಯೆ ಪಡೆದೇ ಅಲ್ಪ ಸ್ವಲ್ಪ ಸಹಾಯ ಮಾಡಿ ಸ್ವಾತಂತ್ರ್ಯವಾಗಿ ನಿಲ್ಲಿಸಿದ್ರು. ಆಮೇಲೆ ಹಂತ ಹಂತವಾಗಿ ಮೇಲೇರಿ ದೊಡ್ಡ ಕಾಂಟ್ರಾಕ್ಟರ್ ಅನಿಸಿಕೊಂಡಿದ್ರು. ಬಸ್ ಹಿಡಿದು ಲಾಯರ್ ಶಂಭುನಾಥ್ ಅವರ ಆಫೀಸಿಗೆ ಬರುವ ವೇಳೆಗೆ ಪೂರ್ಣವಾಗಿ ಬೆವೆತು ಹೋಗಿದ್ಲು.
ಗುಮಾಸ್ತರು ಆಗಲೇ ಹತ್ತಾರು ಟೈಪ್ ಮಾಡಬೇಕಾದ ಕಾಗದಗಳನ್ನು ರವಾನಿಸಿದ್ರು. ಸೀಟಿನ ಮೇಲೆ ಕೂತು ಕರ್ಚೀಫ್ನಿಂದ ಹಣೆಯ ಮೇಲೆ ಮೂಡಿದ ಬೆವರುಗಳನ್ನು ಒತ್ತಿಕೊಂಡ್ಳು. ನಿರಾಳವಾಗಿ ಕೂಡುವಂತಿರಲಿಲ್ಲ. ಮಿಷನ್ಗೆ ಪೇಪರ್ ಹಾಕಿ ಟಪಟಪ ಬೆರಳು ಆಡಿಸಿದ್ಲು. ಗಳಿಗೆಗೊಮ್ಮೆ ವಾಚ್ ಕಡೆ ಕಣ್ಣಾಡಿಸ್ತಿದ್ಲು. ಬೇಗ ಮುಗಿದಾಗ ಸಮಾಧಾನದ ನಿಟ್ಟುಸಿರು ಬಿಟ್ಲು. ಪೇಪರ್ಗಳನ್ನೆಲ್ಲ ಜೊತೆ ಮಾಡಿ ಗುಮಾಸ್ತರ ಮುಂದಿಟ್ಟು ಸರಸರನೆ ನಡೆದ್ಬಿಟ್ಲು. ದಿನ ಒಂದೆರಡು ಮಾತುಗಳನ್ನು ಆಡ್ತಿದ್ಲು. ಇಂದು ಅದೂ ಇರಲಿಲ್ಲ. ಗುಮಾಸ್ತ ನಂಜಯ್ಯ ನಕ್ಕರು, ನೊಂದುಕೊಂಡ್ರು. ಸವಿತಾಳ ಪರಿಸ್ಥಿತಿಗಾಗಿ ಲಾಯರ್ ಶಂಭುನಾಥ್ಗೆ ರೆಕಮೆಂಡ್ ಮಾಡಿ ಅವರೇ ಇಲ್ಲಿ ಟೈಪಿಂಗ್ ಕೆಲಸ ಕೊಡಿಸಿದ್ರು. ಕಾಲೇಜಿನ ಹತ್ತಿರ ಬರುವ ವೇಳೆಗೆ ಸವಿತಾ ತೀರಾ ಸುಸ್ತಾಗಿ ಬಿಟ್ಟಿದ್ಲು. ಬೆಳಗ್ಗೆ ತಿಂದ ಎರಡು ಚಪಾತಿ ಯಾವ ಮೂಲೆ ಸೇರುತ್ತೋ, ಇನ್ನು ಸಂಜೆವರೆಗೂ ಹೊಟ್ಟೆ ಕಡೆ ಗಮನ ಕೊಡುವಂತಿರಲಿಲ್ಲ. ಎದುರಾದ ಜಮುನಾ ಅವಳ ಅವತಾರ ನೋಡಿ ಮರುಕಗೊಂಡ್ಳು. ಉಟ್ಟಿದ್ದ ತಿಳಿ ಕನಕಾಂಬರ ವಾಯಿಲ್ ಸೀರೆ ಅಲ್ಲಲ್ಲಿ ಸುಕ್ಕಾಗಿತ್ತು. ಕೆದರಿದ ಮುಂದಲೆ ಅವಳ ದಾವತ್ತನ್ನು ಸಾರುತ್ತಿತ್ತು. ಹಾಕಿದ ಪೌಡರ್ ಬೆವರಿಗೆ ಕರಗಿ ಹೋಗಿತ್ತು. ಆದರೂ ಆಕರ್ಷಣೆಗೇನೂ ಕೊರತೆ ಇರಲಿಲ್ಲ. ಏನೇ ಅವತಾರ, ಹೀಗೆ ಬಂದಿದೆಯಲ್ಲ? ಸವಿತಾ ಈಗ ತನ್ನ ಸೀರೆ ಕಡೆ ಗಮನ ಹರಿಸಿದ್ಲು. ಬೇಸರವಾಯಿತು. ತೋರಿಸ್ಕೊಳ್ಳಲು ಇಷ್ಟವಿಲ್ಲ. ಇರಲಿ ಬಿಡೆ, ನಾನೇನು ಪೆರೇಡ್ ಮಾಡಬೇಕಾ? ವಿದ್ಯೆ ಕಲಿಯೋಕೆ ತಾನೇ ಬಂದಿರೋದು. ಜಮುನಾ ಜೋರಾಗಿ ನಕ್ಳು. ಮತ್ತೆ ಪಶ್ಚಾತ್ತಾಪ ಪಟ್ಲು. ಸವಿತಾ ಹೇಳಿದಿದ್ರೂ ಅವರ ಮನೆಯ ಸಂಗತಿಯೆಲ್ಲ ಅವಳಿಗೆ ತಿಳಿದಿದ್ದೆ. ಅವಳು ಓದಿಗಾಗಿ ಪಡ್ತಾ ಇರೋ ಅವಸ್ಥೆ ಎಂಥವರ ಕಣ್ಣಲ್ಲಿ ಬೇಕಾದರೂ ನೀರು ತರಿಸ್ತಿತ್ತು. ಆದರೆ ಅವಳಿಗೆ ಮಾತ್ರ ಯಾರ ಸಹಾನುಭೂತಿಯೂ ಬೇಕಿರಲಿಲ್ಲ. ಸಾಯಂಕಾಲ ನಿಮ್ಮ ಮನೆಗೆ ಬರ್ತೀನಿ ಎಂದಾಗ ಸವಿತಾ ಅನುಮಾನಿಸಿದ್ಲು. ಅವಳೇ ಶ್ರೀನಿವಾಸಯ್ಯನವರಿಗೆ ಸಂಜೆ ಬಂದು ಲೆಕ್ಕ ಬರೆಯೋದಾಗಿ ಹೇಳಿ ಬಂದಿದ್ಲು. ಈಗ ದಯವಿಟ್ಟು ತಪ್ಪು ತಿಳ್ಕೊಬೇಡ, ಸಂಜೆ ಬೇಡ, ಹೇಗಿದ್ರೂ ನಾಳೆ ಭಾನುವಾರ, ಬೆಳಗ್ಗೆನೆ ಬಂದ್ಬಿಡು. ಪ್ರಶ್ನಾರ್ಥಕವಾಗಿ ಜಮುನಾ ಅವಳ ಕಡೆ ನೋಡಿದ್ಲು. ಅವಳಿಗೆ ಏನು ಹೇಳೋದು ಸವಿತಾಳಿಗೆ ಬೇಡವಾಗಿತ್ತು. ಇಬ್ಬರು ಕಾಲೇಜ್ ಕಡೆ ಹೆಜ್ಜೆ ಹಾಕಿದ್ರು. ಕಾಲೇಜಿನೊಳಗೆ ಹೋದ ಕೂಡಲೇ ಸವಿತಾ ಪೂರ್ಣವಾಗಿ ಪಾಠಗಳಲ್ಲಿ ಮಗ್ನಳಾದ್ಲು. ಎಲ್ಲ ಜಂಜಾಟ ಮರೆತ್ಬಿಟ್ಲು. ಅವಳಿರೋ ಸ್ಥಿತಿಯಲ್ಲಿ ಅದೊಂದೇ ಅವಳಿಗೆ ಆಸ್ತಿ. ಆದಷ್ಟು ಮಟ್ಟಿಗೆ ಅದನ್ನು ಪಡೆಯೋದ್ರಲ್ಲಿಯೇ ಅವಳ ಸತತ ಪ್ರಯತ್ನ. ಸವಿತಾ ಅವರ ತಂದೆಗೆ ಒಬ್ಬಳೇ ಹೆಣ್ಮಗಳು. ಹಾಗೆಂದು ಮುದ್ದು ಮುಚ್ಚಿ ಇಟ್ಟು ಬೆಳೆದಿರಲಿಲ್ಲ. ಕೇಶವಯ್ಯನವರು ಓದಿದ್ದು ಎಸ್ ಎಸ್ ಎಲ್ ಸಿಯವರೆಗೆ ಮಾತ್ರ. ದೊಡ್ಡ ದೊಡ್ಡ ಕಾಂಟ್ರಾಕ್ಟರ್ಗಳ ಹತ್ತಿರ ಲೆಕ್ಕ ಬರೆಯೋದೇ ಅವರ ಕಸುಬು. ಒಂದೇ ಕಡೆ ಕಚ್ಕೊಂಡು ಕೆಲಸ ಮಾಡ್ತಿರ್ಲಿಲ್ಲ.
ಇವರ ನಿಧಾನದ ಪ್ರವೃತ್ತಿಗೆ ಅವರು ಬೇಸರಗೊಂಡು ಅವರ ಪಾದರಸದಂಥ ಗುಣಕ್ಕೆ ಇವರು ಒಗ್ಗಿಕೊಳ್ಳದೆಯೋ ಆಗಾಗ ನಿರುದ್ಯೋಗಿಯಾಗಿ ಮನೆಯಲ್ಲೇ ಕುಳಿತುಕೊಳ್ಬೇಕಿತ್ತು. ಇವರ ಪ್ರಾಮಾಣಿಕ ಸ್ವಭಾವ, ಕರಾರುವಾಕಿನ ಲೆಕ್ಕತನ ಕಂಡು ತಾವೇ ಕರೆದು ಕೆಲಸ ಕೊಡ್ತಿದ್ರು. ನಾಲ್ಕಾರು ವರ್ಷ ಅಂತ ಒಂದೇ ಕಡೆ ಕಚ್ಕೊಂಡಿದ್ರೆ ಹೆಚ್ಚು, ಮತ್ತೆ ಮೊದಲಿನ ಪಾಡು. ಈ ರೀತಿ ಸಾಕಾಗಿತ್ತು ಅವರ ಜೀವನ. ತಂದೆಗೆ ಸರಿಯಾದ ಮಗ ಅನಂತ್. ಅವನಲ್ಲೂ ತಂದೆಯ ಗುಣವೇ. ವಿದ್ಯೆಯಂತೂ ಹತ್ತಲಿಲ್ಲ. ಜವಾಬ್ದಾರಿ ಅರಿತು ಎಲ್ಲಾದರೂ ಕೆಲಸಕ್ಕೆ ಪ್ರಯತ್ನಿಸುತ್ತಾನ ಅಂದರೆ ಅದೂ ಇಲ್ಲ. ಅಲ್ಲಿ ಇಲ್ಲಿ ವ್ರತ ಕಾಲಹರಣ ಮಾಡಿ ಊಟದ ವೇಳೆಗೆ ಮನೆ ಸೇರ್ತಿದ್ದ. ಮಗನನ್ನು ದಂಡಿಸುವಲ್ಲಿ ತಾಯಿ ತಂದೆ ಸೋತ್ ಹೋಗಿದ್ರು. ಸ್ವಲ್ಪ ರೇಗಾಡುತ್ತಿದ್ದಿದ್ದು ಸವಿತಾ ಮಾತ್ರ. ಕಾಲೇಜಿನಿಂದ ಬಂದ ಸವಿತಾ ಮುಖ ತೊಳೆದು ಹಣೆಗಿಟ್ಕೊಂಡ್ಲು. ತಂದೆಯ ಹಾಸಿಗೆಯ ಮೇಲೆ ಬಂದು ಕುಳಿತ್ಲು. ಅವರು ಕಣ್ಮುಚ್ಚಿ ಮಲಗಿದ್ರೂ ನಿದ್ದೆ ಮಾಡಿರಲಿಲ್ಲ. ಅಪ್ಪ, ಕೇಶವಯ್ಯ ಮೆಲ್ಲಗೆ ಕಣ್ತೆರೆದ್ರು. ಮಗಳ ಮೇಲೆ ಅವರಿಗೆ ಅಪಾರವಾದ ಪ್ರೀತಿ. ಏನು ಎನ್ನುವಂತೆ ನೋಡಿದ್ರು. ಬೆಳಗ್ಗೆ ಶ್ರೀನಿವಾಸಯ್ಯನವರ ಮನೆಗೆ ಹೋಗಿದ್ದೆ. ಸಂಜೆ ನಾನೇ ಬಂದು ನಿಮ್ಮ ಕೆಲಸನ ಮಾಡಿಕೊಡ್ತೀನಿ ಅಂತ ಹೇಳಿದೆ. ಕೇಶವಯ್ಯನವರ ಮುಖ ಪೆಚ್ಚಾಯಿತು. ಪುರ್ಸೊತ್ ಇಲ್ಲದೆ ಮಗಳು ಪಡೋ ಕಷ್ಟ ಅವರು ಬಲ್ಲರು. ಒಂದು ಗಳಿಗೆ ಮಾತ್ರ ಈ ಅನುಕಂಪ. ಏನು ಹೇಳಿದ್ರು ಎಂದು ಕೇಳಿದಾಗ ಸವಿತಾ ಮಂಕು ಬಡಿದವಳಂತೆ ಕೂತ್ಬಿಟ್ಲು. ಅವರಿಗೆ ಮಾತನಾಡುವ ಅವಕಾಶವನ್ನೇ ಕೊಡದೆ ದಡಬಡಿಸಿಕೊಂಡು ಓಡಿ ಬಂದಿದ್ಲು. ಈಗ ಏನೆಂದು ಉತ್ತರಿಸ್ತಾಳೆ? ಒಪ್ಕೊಂಡ್ರು. ನಾನು ಹೊರಡ್ಲಾ? ಮೆಲ್ಲನೆ ಎದ್ದು ನಿಂತ್ಲು. ಹೆಚ್ಚು ಹೊತ್ತು ಕೂರೋದು ಅವಳಿಗೆ ಬೇಕಾಗಿರಲಿಲ್ಲ. ಮತ್ತೆ ಅವರೇನಾದರೂ ಬಗೆದು ಬಗೆದು ಕೇಳಿದ್ರೆ, ಕಣ್ಣೀರು ಮಿಡಿದ್ರೆ ಅದೆಲ್ಲ ಅವಳಿಗೆ ಇಷ್ಟವಿಲ್ಲ. ಬಂದಿದ್ದನ್ನು ಧೈರ್ಯ ಉತ್ಸಾಹದಿಂದ ಎದುರಿಸಬೇಕೇ ವಿನಃ ಕಣ್ಣೀರು ಹರಿಸುತ್ತಾ ಏಡಿ ಹಾಗೆ ಜೀವನಕ್ಕೆ ಬೆನ್ ತಿರುಗಿಸೋದು ಅವಳಿಗೆ ಇಷ್ಟವಿಲ್ಲದ ಕೆಲಸ. ಸುಮ್ಮನೆ ಕೂತಿದ್ದ ಅನಸೂಯಮ್ಮ ನಿಸ್ಸಹಾಯಕರಾಗಿ ಮಗಳತ್ತ ನೋಡಿದ್ರು. ಅವಳ ಬುದ್ಧಿವಂತಿಕೆ, ಚುರುಕುತನವೇ ಈ ಸಂಸಾರಕ್ಕೆ ಆಶಾಕಿರಣ. ಅದು ಇಲ್ಲದಿದ್ದರೆ ಜೀವನ ಪೂರ್ತಿ ಕತ್ತಲೆಂಬುದೇ ಅವರ ನಂಬಿಕೆ. ಬೆಳಗ್ಗೆ ಉಟ್ಟಿದ್ದ ಸೀರೆಯನ್ನೇ ಕೊಡವಿ ಉಟ್ಟಿದ್ಲು. ತೆಳುವಾದ ಪೌಡರನ್ನು ಲೇಪಿಸಿ ಮುಖದ ಮೇಲಿನ ಬಳಲಿಕೆಯನ್ನು ತೊಡೆದು ಹಾಕಿದ್ಲು. ಸ್ವಚ್ಛವಾಗಿದ್ದ ಮುಖ, ಹಣೆಯಲ್ಲಿ ದುಂಡು ಕುಂಕುಮ.
ಸವಿತಾ, ಹೀಗೆ ಹೋಗ್ತೀಯಾ? ಯಾವುದಾದ್ರೂ ಬೇರೆ ಸೀರೆ ಉಟ್ಕೊಂಡು ಹೋಗು. ಬಾಯಲ್ಲೇನೋ ಹೇಳಿ ಮುಗಿಸಿದ್ರು. ಮಗಳಿಗೆ ಬೆಲೆ ಬಾಳೋ ಅಂತಹ ಸೀರೆಗಳು ಇಲ್ಲವೆಂದು ಅವರಿಗೂ ಗೊತ್ತು. ಒಂದು ಕ್ಷಣ ಯೋಚಿಸಿದ ಸವಿತಾ ಹಾಗೆ ಹೋಗಲು ನಿರ್ಧರಿಸಿದ್ಲು. ಇದ್ದ ಎರಡು ನೈಲೆಕ್ಸ್ ಸೀರೆಗಳು ಕಾಲೇಜಿನ ಸಮಾರಂಭ, ಹಬ್ಬ, ಗೆಳತಿಯರ ಮನೆಗೆ ಹೋಗಬೇಕಾದ ಸಂದರ್ಭಗಳಲ್ಲಿ ಉಡುತ್ತಿದ್ಲು. ಸಾಧಾರಣವಾದ ಸೀರೆ ಉಟ್ಟು ಹೋಗೋದು ಅವಮಾನದ ಹಾಗೆ ಕಾಣಿಸ್ಲಿಲ್ಲ. ಇರಲಿ ಬಿಡಿಯಮ್ಮ, ಅನಂತ ಬಂದರೆ ಡಾಕ್ಟರ್ ಶಾಪ್ಗೆ ಕಳಿಸಿ ಔಷಧಿ ತರಿಸು, ಬೇಗ ಬಂದ್ಬಿಡ್ತೀನಿ. ಮೂಲೆಯಲ್ಲಿದ್ದ ಚಪ್ಪಲಿ ಮೆಟ್ಟಿ ಸರಸರನೆ ನಡೆದ್ಬಿಟ್ಲು. ಅನಸೂಯನಮ್ಮನವರ ಕಣ್ಣಲ್ಲಿ ನೀರು ಇಣುಕಿತು. ಮಗನ ಬಗ್ಗೆ ಬೇಸರವಾಯಿತು. ಸವಿತಾಳಿಗಿಂತ ಮೂರು ನಾಲ್ಕು ವರ್ಷ ದೊಡ್ಡವನು. ಸದಾ ಸಂಘ, ಚಳುವಳಿ, ಉದ್ಧಾರ ಎನ್ನುತ್ತಲೇ ಓಡಾಡುತ್ತಿದ್ದ. ಇದರಿಂದ ಯಾರಿಗೆ ಪ್ರಯೋಜನವಾಗಿದೆಯೋ ಏನೋ. ಅವರಿಗಂತೂ ಏನೂ ಪ್ರಯೋಜನವಾಗಿರಲಿಲ್ಲ. ಸದಾ ಅವನ ಭಾಷಣಗಳನ್ನು ಕೇಳಿ ತಲೆ ಕೆಡಿಸಿಕೊಳ್ಳೋದು ಇವರ ಹಣೆ ಬರಹವಾಗಿತ್ತು. ಬಿಸಿಲು ಕಮ್ಮಿಯಾಗಿತ್ತು. ಬಸ್ನಲ್ಲೇ ಹೋಗಬೇಕೆನ್ನುವಷ್ಟರ ಮಟ್ಟಿಗೆ ಸುಕುಮಾರಿಯಾಗಿರಲಿಲ್ಲ. ಸರಸರನೆ ಹೆಜ್ಜೆ ಹಾಕುತ್ತಿದ್ಲು. ಹಾವಿನಂಥ ಜಡೆ ಇದ್ದಿತ್ತತ್ತ ಅತ್ತಿತ್ತ ಚಲಿಸುತ್ತಾ ಗೇಟಿನ ಮೇಲೆ ಕೈ ಇಟ್ಟಾಗ ಕಿರ್ ಎನ್ನುವ ಶಬ್ದದೊಂದಿಗೆ ಸರಿಯಿತು. ಮೆಲ್ಲಗೆ ಒಳಗೆ ನಡೆದ್ಲು. ಬೆಳಗ್ಗೆ ಆತುರದಲ್ಲಿ ಮನೆಯನ್ನು ಗಮನಿಸಿರಲಿಲ್ಲ. ಈಗ ದೊಡ್ಡ ಮನೆ ಎನಿಸಿತು. ಮನೆಯ ಮುಂದೆ ಸಣ್ಣ ಪೋರ್ಟಿಕೋ, ಅಲಂಕಾರವಾಗಿ ಜೋಡಿಸಿಟ್ಟಿದ್ದ ಕುಂಡಗಳಲ್ಲಿ ಇದ್ದ ಹಾಗೆ ಕಾಣಲಿಲ್ಲ. ಇಕ್ಕೆಡಗಳಲ್ಲಿ ತಂಪು ಹಸಿರಿನ ಹುಲ್ಲು ಬೆಳೆಸಿದ್ರು. ಅದರಲ್ಲೂ ಏನೋ ಕೊರತೆ ಎದ್ದು ಕಾಣ್ತಿತ್ತು. ಮೆಲ್ಲಗೆ ವರಾಂಡದಲ್ಲಿ ಕಾಲಿಟ್ಲು. ಶ್ರೀನಿವಾಸಯ್ಯನವರು ನೆಪಕ್ಕೊಂದು ಕೈಯಲ್ಲಿ ಪೇಪರ್ ಹಿಡಿದು ಕುಳಿತಿದ್ರು. ಅವರು ಅವಳಿಗಾಗಿಯೇ ಕಾಯುತ್ತಿದ್ದರು ಎಂಬುದನ್ನು ಅವರ ಮುಖಭಾವದಿಂದಲೇ ತಿಳಿಯಬಹುದಾಗಿತ್ತು. ಬಾಮ, ಯಾಕೆ ನಿಂತುಬಿಟ್ಟೆ? ನಗು ಮುಖದಿಂದಲೇ ಸವಿತಾಳನ್ನು ಆಹ್ವಾನಿಸಿದ್ರು. ಏನು ಎತ್ತ ಎಂದು ಬಂದವಳಿಗೆ ನಿರಾತಂಕವಾಯಿತು. ಹೇಗಾದರೂ ತಂದೆಗೆ ಈ ಕೆಲಸ ಉಳಿಸ್ಕೊಡ್ಬೇಕಾಗಿತ್ತು. ಇಲ್ಲದಿದ್ದರೆ ಮೊದಲಿನ ಪರದಾಟವಾಗುತ್ತೆಂಬುದೇ ಅವಳ ಭಯ. ನನಗೋಸ್ಕರ ಕಾಯ್ತಾ ಇದ್ರಾ? ಇವತ್ತು ಕಾಲೇಜ್ನಿಂದ ಬರೋ ವೇಳೆಗೆ ಹೊತ್ತಾಗೋಯ್ತು. ಶ್ರೀನಿವಾಸಯ್ಯ ಮರುಕದಿಂದ ಅವಳ ಕಡೆ ನೋಡಿದ್ರು. ಬಳಲಿಕೆ ಅವಳ ಮುಖದಿಂದ ಇನ್ನೂ ಸರಿದು ಹೋಗಿರಲಿಲ್ಲ.
ಪರವಾಗಿಲ್ಲ, ಕೂತ್ಕೋ. ಕಾಲೇಜ್ನಿಂದ ಬಂದವರು ಸುಧಾರಿಸ್ಕೊಳ್ಳದೆ ಹಾಗೆ ಬಂದ್ಬಿಟ್ರೇನು? ನಿಜವಾಗಿಯೂ ಬಹುವಚನದಿಂದ ಸವಿತಾಳನ್ನು ಸಂಬೋಧಿಸಲು ಅವರಿಗೆ ಇಷ್ಟವಿಲ್ಲ. ಶಿಷ್ಟಾಚಾರಕ್ಕಾಗಿಯಾದರೂ ಹಾಗೆ ಮಾತನಾಡಿಸ್ಬೇಕಿತ್ತು. ಕೂತ್ ಕೂಡಲೇ ಸರ್ ಅಕೌಂಟ್ಸ್ ಸ್ವಲ್ಪ ಸುಧಾರಿಸ್ಕೋ, ನಿನ್ನ ಬಗ್ಗೆ ನನಗೆ ಏನೇನೂ ತಿಳಿದಿಲ್ಲ, ಎಲ್ಲ ತಿಳ್ಕೋಬೇಡ್ವಾ? ಸವಿತಾಳ ಮುಖದ ಮೇಲೆ ನಗು ಅರಳಿತು. ಆತುರದಿಂದ ವಿವೇಚನೆ ಮುಟ್ಟೋದು ಅವಳ ಸ್ವಭಾವವಲ್ಲ. ಆದರೆ ಎಲ್ಲ ಒಟ್ಟಿಗೆ ತೂಗಿಸ್ಕೊಂಡು ಹೋಗಬೇಕಲ್ಲ, ಅದಕ್ಕಾಗಿ ವೇಳೆಯ ಮಹತ್ವ ಅರಿತು ಕೆಲಸ ಮಾಡಬೇಕಾಗಿತ್ತು. ಶ್ರೀನಿವಾಸಯ್ಯ ಟೀಪಾಯ್ ಮೇಲಿದ್ದ ಕನ್ನಡಕ ಏರಿಸಿ ದೀರ್ಘವಾಗಿ ಅವಳನ್ನು ನೋಡಿದ್ರು. ಆತ್ಮವಿಶ್ವಾಸದ ಪ್ರತೀಕನಂತೆ ಕಂಡ್ಲು. ಹೆಸರು? ಸವಿತಾ. ಉಗುಳು ನುಂಗಿದ್ಲು. ಅದನ್ನು ಕೂಡ ತಿಳಿಸದ ತನ್ನ ಆತುರಕ್ಕೆ ರೇಗಿಕೊಂಡ್ಲು. Savita, sweet name. ಎಲ್ಲಿವರೆಗೂ ಓದಿದ್ದೀರಿ? Final B S C. S S L C ಆದಮೇಲೆ ಶಾರ್ಟ್ ಹ್ಯಾಂಡ್ ಟೈಪ್ ರೈಟಿಂಗ್ ಮಾಡಿಕೊಂಡೆ. ಹೇಳೋದಕ್ಕೆ ಏನೂ ಉಳಿದ ಹಾಗೆ ಕಾಣಲಿಲ್ಲ ಸವಿತಾಳಿಗೆ. ಶ್ರೀನಿವಾಸಯ್ಯನವರಿಗೆ ಇನ್ನೂ ಮಾತನಾಡಬೇಕು ಎನಿಸಿತು. ಮುಂದೆ ಎಂ ಎಸ್ ಸಿ ಮಾಡೋ ಯೋಚನೆ ಇದೆಯಾ? ಈ ಪ್ರಶ್ನೆಯಿಂದ ಸವಿತಾ ಗಲಿಬಿಲಿಗೊಂಡ್ಲು. ಅವಳಿಗೆ ಎಂ ಎಸ್ ಸಿ ಮಾಡುವ ವಿಚಾರವಿತ್ತು. ಖರ್ಚುಗಳನ್ನು ಸಮತೂಗಿಸಿಕೊಳ್ಳುವ ಗಂಭೀರ ಸಮಸ್ಯೆ ಅವಳಲ್ಲಿ ಮುಂದಾಗಿತ್ತು. ಸ್ಕಾಲರ್ಶಿಪ್ ಸಿಕ್ಕಿದ್ರೆ ಎನ್ನುವ ದೂರದ ಆಸೆಯೂ ಮನದಲ್ಲಿತ್ತು. ಮನೆಯ ಹದಗೆಟ್ಟ ಆರ್ಥಿಕ ಪರಿಸ್ಥಿತಿ ನೋಡಿದ್ರೆ ಆದಷ್ಟು ಬೇಗ ಕೆಲಸಕ್ಕೆ ಸೇರಿಕೊಳ್ಳೋದೇ ಉತ್ತಮವೆನಿಸಿತು. ಮಾಡಬೇಕು ಅನ್ನೋ ಯೋಚನೆ ಇದೆ. ಅಡ್ಡಗೋಡೆಯ ಮೇಲೆ ದೀಪ ಇಟ್ಟಂತೆ ನುಡಿದ್ಲು. ಆ ವಿಷಯದಲ್ಲಿ ಈಗಲೇ ಅವಳು ಯಾವ ನಿರ್ಧಾರಕ್ಕೂ ಬರಲು ಸಿದ್ಧವಿಲ್ಲ. ಮುಖ ಮಾತಿನಲ್ಲೇ ಅವಳ ಬುದ್ಧಿವಂತಿಕೆಯನ್ನು ಮನಗೊಂಡ ಶ್ರೀನಿವಾಸಯ್ಯ ನಗುತ್ತಾ ಹೇಳಿದ್ರು, ಮಾಡ್ತೀನಿ ಅಂತ ಧೈರ್ಯವಾಗಿ ಹೇಳಬೇಕು. ನಿನ್ನಲ್ಲೇ ನಿನಗೆ ಕಾನ್ಫಿಡೆನ್ಸ್ ಇಲ್ದಿದ್ರೆ ಹೇಗೆ? ಸವಿತಾಳ ಮುಖ ಮಂಕಾಯಿತು. ನಮ್ಮನೆ ಆರ್ಥಿಕ ಪರಿಸ್ಥಿತಿ ಇವರಿಗೇನು ಗೊತ್ತಿಲ್ಲ, ಇಲ್ಲದಿದ್ದರೆ ಈ ರೀತಿ ಹೇಳುವಂತೆ ಇರಲಿಲ್ಲ. ಅಪ್ಪ ಅಮ್ಮ ಒಪ್ಪುವ ಸಂಭವವಿಲ್ಲ. ಮತ್ತೆ ಇದೆಯಲ್ಲ ಹಣದ ಸಮಸ್ಯೆ. ಸ್ವಲ್ಪ ಹಗುರವಾಗಿಯೇ ಹೇಳಿದ್ಲು. ಮತ್ತೆ ಈ ವಿಷಯದ ಪ್ರಸ್ತಾಪ ಬೇಡವೆನ್ನುವಂತೆ ಭಾವ ಅವಳ ಮುಖದ ಮೇಲೆ ಮಿನುಗಿತು. ಸಂಬಾ ಎಂದು ಕೂಗಿದ್ರು. ಅಡಿಗೆಯ ಹುಡುಗನೇನೋ ಕಾಫಿ ತಂದಿರಿಸಿ ಹೋದ. ಮತ್ತೊಮ್ಮೆ ಕೂಗಿದಾಗ ನಡುಗುತ್ತಲೇ ಬಂದು ಅವರ ಮುಂದೆ ನಿಂತ. ತಿಂಡಿಯಲ್ಲಿ? ಕೋಪದಿಂದ ಕೆಂಪಾಗಿ ರೇಗಿದ್ರು. ಪೆಚ್ಚಾದ ಸಂಬ ತಲೆ ಕೆದರಿಕೊಳ್ಳುತ್ತಾ ಒಳಗೆ ಹೋದ.
ಯೂಸ್ಲೆಸ್ ಫೆಲೋ, ಸಿಡಿಮಿಡಿಗುಟ್ಟಿದ್ರು. ಅವನ ಸ್ವಭಾವದಿಂದ ತುಂಬ ರೋಸ್ ಹೋಗಿದ್ರು. ಅವನನ್ನು ಮಾತ್ರ ಮನೆಯಿಂದ ಹೊರ ದೂಡಲಾರರು. ತಿಂಡಿ ತಂದಿಟ್ಟ ಶ್ರೀನಿವಾಸಯ್ಯನವರಿಂದ ಬಹಳ ಹೇಳಿಸಿಕೊಳ್ಳದೆ ತಿಂಡಿ ತಿಂದ್ಲು. ನಾಮಕವಸ್ತೆ ಗುಮಾಸ್ತರನ್ನು ಬರ ಹೇಳಿದ್ರೆ ವಿನಃ ಅವಳಿಂದ ಯಾವ ಕೆಲಸವನ್ನು ಮಾಡಿಸಲಿಲ್ಲ. ಸವಿತಾಳ ಬಗ್ಗೆ ಅವರ ಅಂತಃಕರಣ ತುಡಿಯುತ್ತಿತ್ತು. ಕೇಶವಯ್ಯ ಯಾವ ವಿಷಯವನ್ನು ಹೇಳಿ ಇರಲಿಲ್ಲದಿದ್ರೂ ಬೇರೆ ಕಾಂಟ್ರಾಕ್ಟರ್ಗಳು ಹೇಳೋ ಮಾತಿನಿಂದಲೇ ಎಲ್ಲ ತಿಳಿದಿದ್ರು. ತಿಳಿದು ತಿಳಿಯದಂತಿದ್ರು. ಈಗ ಸವಿತಾಳನ್ನು ನೋಡಿದ ಮೇಲೆ ಆ ಕುಟುಂಬಕ್ಕೆ ಅಷ್ಟಿಷ್ಟು ಸಹಾಯ ಮಾಡಬೇಕೆನಿಸಿತು. ನಿಮ್ಮ ತಂದೆ ಸುಧಾರಿಸ್ಕೊಂಡು ಬರಲಿ, ಸಂಜೆ ಹೊತ್ತು ಪುರ್ಸೊತ್ತು ಆದರೆ ಒಂದು ಗಂಟೆ ಟೈಪ್ ಮಾಡಿಕೊಟ್ಟು ಹೋಗು. ಗೆಲುವಾದ ಸವಿತಾಳ ಮುಖ ಕುಂದಿತು. ಹಣದ ಮುಂಗಟ್ಟು ಎದುರಿಸಲು ಇದು ಸ್ವಲ್ಪ ನೆರವಾದರೂ ಓದ್ಕೊಳ್ಳಲು ಬಹಳ ಕಷ್ಟವಾಗ್ತಿತ್ತು. ಇಲ್ಲಿಂದ ಮನೆಗೆ ಹೋದ್ಮೇಲೆ ನಾಲ್ಕಾರು ಹುಡುಗರಿಗೆ ಪಾಠ ಹೇಳಿ ಆಮೇಲೆ ಅವಳು ವ್ಯಾಸಂಗದಲ್ಲಿ ನಿರತಳಾಗಬೇಕಾಗಿತ್ತು. ಯೋಚಿಸಿದ್ಲು. ತುಟಿ ಕಚ್ಚಿ ಮನಸ್ಸಿನ ಗಲಿಬಿಲಿಯನ್ನು ಮುಚ್ಚಿಟ್ಲು. ಆಗ್ಲಿ, ಬರ್ತೀನಿ ಅನುಮಾನವಾಗಿ ಹೇಳಲು ಪ್ರಯತ್ನ ಪಟ್ಟರು ದೃಢವಾಗಿಯೇ ಹೇಳಿದ್ಲು. ಅದು ಅವಳ ಸಹಜ ಸ್ವಭಾವ. ಆ ಮನೆಯ ವಾತಾವರಣದಲ್ಲಿ ಪಿ ಯು ಸಿಯಲ್ಲಿ ರ್ಯಾಂಕ್ ಪಡೆದವಳೆಂದರೆ ಪವಾಡವೇ. ಎದ್ದು ನಿಂತು ಬರ್ತೀನಿ ಸರ್ ಎಂದ್ಲು ಮೃದುವಾಗಿ. ಆ ನುಡಿಯಲ್ಲಿ ಕೋಗಿಲೆಯ ಉಳಿವಿತ್ತು. ಮನೆವರೆಗೂ ಯಾರನ್ನಾದರೂ ಜೊತೆ ಕಳಗಿಸ್ಲಾ ಎಂದು ಕೇಳಿದಾಗ ಬೇಡವೆಂದು ತಲೆ ಅಲಗಿಸಿದ ಸವಿತಾ, ಇನ್ನೂ ಅಷ್ಟೇನೂ ಹೊತ್ತಾಗಿಲ್ಲ, ಪರ್ಸನ್ನು ಕೈಯಲ್ಲಿ ಹಿಡಿದು ಎದ್ಲಿಂತ್ಲು. ಅವಳ ಜೊತೆ ಅವರು ಗೇಟಿನವರೆಗೂ ಬಂದರು. ಸ್ಕೂಟರ್ ಮೇಲೆ ಬಂದ ಮಗನನ್ನು ಸನ್ನೆ ಮಾಡಿದ್ರು. ಈ ಹುಡುಗಿ ಕೇಶವಯ್ಯನವರ ಮಗಳು, ನಾಳೆಯಿಂದ ನಿನ್ನ ಕೆಲಸ ಹಗುರ ಮಾಡ್ತಾಳೆ ಎಂದು ದೊಡ್ಡದಾಗಿ ನಕ್ಕರು. ಅವರ ಮಾತಿನ ಅರ್ಥ ಇಬ್ಬರಿಗೂ ಆಗಲಿಲ್ಲ. ಶಿಷ್ಟಾಚಾರದ ಪರಿಚಯಕ್ಕೆ ಕೈ ಮುಗಿಯೋದು ಬಿಟ್ಟು ಒಬ್ಬರಿಗೊಬ್ಬರು ಮುಖ ನೋಡ್ಕೊಂಡ್ರು. ಟೈಪ್ ಮಾಡಬೇಕಾದ ಕಾಗದ ಪತ್ರಗಳನ್ನು ಅಲ್ಲೇ ಇಟ್ಬಿಡಿ, ಸವಿತಾ ಬಂದು ಟೈಪ್ ಮಾಡಿಕೊಟ್ಟು ಹೋಗ್ತಾಳೆ ಅಂದಾಗ ಇಬ್ಬರು ಸಮಾಧಾನದ ಉಸಿರು ಬಿಟ್ರು. ಅತಿ ಆಗಿ ಮುಖದ ಮೇಲೆ ಬಿದ್ದಿದ್ದ ಕೂದಲುಗಳನ್ನು ಹಿಂದಕ್ಕೆ ಸರಿಸುತ್ತಾ ವೇಣುಗೋಪಾಲ್ ತುಂಟನಗೆ ನಕ್ಕ. ಉದಾಸೀನದಿಂದ ಮುಖವನ್ನು ಬೇರೆ ಕಡೆ ತಿರುಗಿಸಿದ ಸವಿತಾ ಶ್ರೀನಿವಾಸಯ್ಯನವರಿಗೆ ಹೇಳಿ ಸರಿದು ಹೋದ್ಲು.
ಮನೆಯತ್ತ ಅವಳ ಯೋಚನೆ ಹೊರಳಿತು. ಅನಂತ ಇನ್ನೂ ಮನೆಗೆ ಬಂದಿದ್ದಾನೋ ಇಲ್ವೋ? ಇನ್ನು ಡಾಕ್ಟರ್ ಶಾಪಿಗೆ ಹೋಗಿ ಬಂದ ಹುಡುಗರಿಗೆ ಪಾಠ ಹೇಳಬೇಕು. ಅವಳ ತಲೆ ಬಿಸಿಯಾಯಿತು, ನಡಿಗೆ ವೇಗವಾಯಿತು. ಹೊಟ್ಟೆ ತುಂಬಿದ್ರಿಂದ ಕಾಲು ಚುರುಕಾಗೇ ಇತ್ತು. ಅನಂತ ವರಾಂಡದಲ್ಲೇ ಬೆತ್ತದ ಚೇರಿನ ಮೇಲೆ ಕುಳಿತು ಒಂದು ಹೊರೆ ಪತ್ರಗಳನ್ನು ಮುಂದೆ ಹಾಕೊಂಡಿದ್ದ. ಪಾಠಕ್ಕೆ ಬಂದಿದ್ದ ಹುಡುಗರ ಧ್ವನಿ ತಗ್ಗಿಸಿಯೇ ಗಲಾಟೆ ಮಾಡ್ತಿದ್ರು. ಆ ಮಹಾಶಯ ಆ ಹುಡುಗರಿಗಾದರೂ ಪಾಠ ಮಾಡಬಾರ್ದೆ ಎಂದ್ಕೊಳ್ಳುತ್ತಲೇ ಹೊಸಲು ದಾಟದ್ಲು. ಸವಿತಾಳನ್ನು ನೋಡಿದ ಹುಡುಗರು ಸುಮ್ಮನಾದ್ರು. ಅನಂತ ತಲೆ ಎತ್ತದೆ ಪತ್ರಗಳಲ್ಲೇ ಲೀನನಾಗಿದ್ದ. ಚಪ್ಪಲಿಯನ್ನು ಪಕ್ಕಕ್ಕೆ ಬಿಟ್ಟು ಕಿರುಕೋಣೆಯಲ್ಲಿ ಇಣುಕಿ ತಂದೆಯ ಹಾಸಿಗೆ ಕಡೆಗೆ ನೋಡಿದ್ಲು. ಅವರು ಅಲ್ಲಿ ಇರಲಿಲ್ಲ. ಪರವಾಗಿಲ್ಲ, ಹುಷಾರಾಗೇ ಇದ್ದಾರೆ ಎಂದು ಸಮಾಧಾನ ಪಟ್ಕೊಂಡ್ಲು. ಮಗಳು ಬಂದಿದ್ದಾಳೆ ಎಂದು ಅರಿತ ಅನಸೂಯಮ್ಮ ಸವಿತಾ ಎಂದು ಅಡಿಗೆ ಮನೆ ಎನಿಸಿಕೊಂಡಿದ್ದ ಜಾಗದಿಂದಲೇ ಕೂಗಿದ್ರು. ಯಾಕಮ್ಮ ಎಂದು ಅಡಿಗೆಯ ಮನೆಗೆ ಬಂದು ಇಣ್ಕದ್ಲು. ಕೇಶವಯ್ಯನವರು ಅಲ್ಲೇ ಮಣೆ ಮೇಲೆ ಕೂತು ಗೋಡೆಗೆ ಒರಗಿದ್ರು. ಬತ್ತಿ ಸ್ಟವ್ ಮೇಲೆ ಪಾತ್ರೆಯಲ್ಲಿದ್ದ ಅನ್ನ ಕುದಿಯುತ್ತಿತ್ತು. ಅನಂತ ಶಾಪ್ಗೆ ಹೋಗಿದ್ಯಾ? ಇಬ್ಬರು ಮೌನ ವಹಿಸಿದ್ರು. ಮಗ ಬಂದಾಗಿನಿಂದ ಎರಡು ಸಲ ಹೇಳಿ ಸೋತಿದ್ರು. ಅನಸೂಯಮ್ಮ ಅವನ ಕಿವಿಯ ಮೇಲೆ ಹಾಕೊಳ್ಳದೆ ಕೂತಿದ್ದ. ಗೂಡಿನಲ್ಲಿದ್ದ ಸೀಸೆಯನ್ನು ಕೈಗೆ ತೆಗೆದುಕೊಂಡ ಸವಿತಾ ನೇರವಾಗಿ ಅಣ್ಣನ ಬಳಿ ಹೋಗಿ ನಿಂತ್ಲು. ಇವಳತ್ತ ಅವನ ಗಮನವೇ ಇಲ್ಲ. ಕೈಯಲ್ಲಿದ್ದ ಕಾಗದ ಪತ್ರಗಳನ್ನು ಕಿತ್ಕೊಂಡು ನೊಂದ ದನಿಯಲ್ಲಿ ಹೇಳಿದ್ಲು, ಮೊದಲು ಹೋಗಿ ಅಪ್ಪಂಗೆ ಔಷಧಿ ತಗೊಂಡ್ ಬಾ. Please subscribe the channel, like and share. Thank you.